ನಮಸ್ಕಾರ, ಎಸ್ ಎಫ್ ಟಿವಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ. ಗ್ರಾಮ ಸ್ವರಾಜ್ಯದ ಕನಸು ಹೊತ್ತು ಹಳ್ಳಿಯ ಬದುಕು ಬದಲಿಸಲು ಹೊರಟ ಶಾಸಕರು. ಇತಿಹಾಸ ಸೃಷ್ಟಿಸಿದ ಸ್ವರಾಜ್ ಉತ್ಸವ. ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ದರ್ಶನ್ ಪುಟ್ಟಣ್ಣಯ್ಯನವರ ನೇತೃತ್ವದಲ್ಲಿ ಪುಟ್ಟಣ್ಣಯ್ಯ ಫೌಂಡೇಶನ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಲವು ಎನ್ಜಿಒ ಸಂಸ್ಥೆಗಳ ಸಹಯೋಗದೊಂದಿಗೆ ಪಾಂಡವಪುರದ ಪಾಂಡವ ಕ್ರೀಡಾಂಗಣದಲ್ಲಿ ಸ್ವರಾಜೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಪಾಂಡವಪುರ ಪಟ್ಟಣದ ಪೈಲಟ್ ಸರ್ಕಲ್ನಿಂದ ವೀರಗಾಸೆ, ಡೊಳ್ಳು ಕುಣಿತ, ಕುಂಭ ಕಳಶಗಳು ಹಾಗೂ ಹಳ್ಳಿಕಾರ್ ಎತ್ತುಗಳ ಮೆರವಣಿಗೆಯ ಮುಖಾಂತರ ಗಣ್ಯರು, ಶಾಸಕರು ಸೇರಿದಂತೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಅತಿಥಿಗಳನ್ನು ಮೆರವಣಿಗೆಯ ಮುಖಾಂತರ ಕ್ರೀಡಾಂಗಣದವರೆಗೆ ಕರೆತರಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ಕುಮಾರ್, ಮಂಡ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ನಂದಿನಿ, ಪಾಂಡವಪುರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ, ಕರ್ನಾಟಕ ರಾಜ್ಯ ರೈತ ಸಂಘದ ಮಂಡ್ಯ ಜಿಲ್ಲಾಧ್ಯಕ್ಷರಾದಂತಹ ಎಲ್ ಕೆಂಪುಗೌಡರು, ಪಾಂಡವಪುರ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಕೆನ್ನಾಳ್ ವಿಜಯ್ ಕುಮಾರ್, ಕರ್ನಾಟಕ ರಾಜ್ಯ ರೈತ ಸಂಘದ ವಕ್ತಾರೆಯಾದಂತಹ ಸುನೀತಾ ಪುಟ್ಟಣ್ಣಯ್ಯ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ ಕೆಪಿಸಿಸಿ ಸದಸ್ಯರು ಕೂಡ ಆಗಿರುವಂತಹ ಎಲ್ ಡಿ ರವಿಯವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ರೈತ ಗೀತೆ ಹಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು ಹಾಗೂ ಭಾಗವಹಿಸಿದಂತಹ ಸಾರ್ವಜನಿಕರು ಕುಣಿದು ಸಂಭ್ರಮಾಚರಣೆ ವ್ಯಕ್ತಪಡಿಸಿದರು. ಕಾರ್ಯಕರ್ತರ ಜೊತೆಗೂಡಿ ಶಾಸಕರು ಕೂಡ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಮ್ಮ ಸ್ಥಳೀಯವಾಗಿ ರಚನಾತ್ಮಕ.
ವರದಿ Rasa Hanumanthegowda, S F T V news, Pandavapura.
Stall ಹಾಕಿರೋದು ಪಾಂಡವಪುರ ಭವಿಷ್ಯದ ಬಗ್ಗೆ ಕಲ್ಪ ಕಲ್ಪಿಸೋದಕ್ಕೆ ಮತ್ತೆ ಅದ್ರ ಬಗ್ಗೆ ಮಾತಾಡೋದಕ್ಕೆ. ಸೊ
ಪಾಂಡವಪುರ ಭವಿಷ್ಯದ ಬಗ್ಗೆ ಅಂದ್ರೆ ಯಾವ ರೀತಿ?
ಸೊ ನಾವು ಅದೇ, ಫಾರ್ ಎಕ್ಸಾಂಪಲ್, ನಮ್ಗೇನಾದ್ರು ಒಂದು ಐಡಿಯಾ ಇರ್ಬೋದು, ಈ ಥರ ಇರಬೇಕು ರೈತರ ಸಮಸ್ಯೆ ಅಂತ. ಬಟ್ ನಮ್ಗೆ ಕ್ಲಾರಿಟಿ ಇರಲ್ಲ. ಒಂದು ತ್ರೀ ಗೇಮ್ಸ್ ಥರ ನಾವು ಕಂಡು.
ಜವಾಬ್ದಾರಿಗಳನ್ನ ನಮ್ಮ ಸಹಕಾರ ಸಂಘಗಳು ಕೂಡ ಆ, ತೆಗೆದುಕೊಂಡು ಸರ್ವಾಂಗೀಣ ಅಭಿವೃದ್ಧಿಗೆ ಅವರು ಪೂರಕವಾಗಿ ನಿಲ್.
ಈ ಸ್ಥಿತಿಗೆ ತಲುಪಿದೆ. ಇದನ್ನ ಸುಧಾರಣೆ ಮಾಡಲಿಕ್ಕೆ ನಾವು ಸಮಗ್ರ ಕೃಷಿ ಮಾಡೋದು, ಸಾವಯವ ಕೃಷಿ ಮಾಡೋದು ಮತ್ತು ದೇಶೀಯ ಪದ್ಧತಿಗಳನ್ನ ಅಳವಡಿಸ್ಕೊಂಡು.
ನೀವು ಅಡ್ಡ ಬಂದ್ರೆ ನಮ್ಮ ಮಾಧ್ಯಮದವ್ರಿಗೆ ಬಹಳ ತೊಂದರೆ ಆಗುತ್ತೆ.
ಆ ಸಮಯ.
S F T V News, ಇದು ಕನ್ನಡಿಗರ ನಾಡಿ ಮಿಡಿತ.